ಈ ಸ್ವತ್ತು ದಾಖಲೆ ನೀಡಲು ಲಂಚ ಪಡೆಯುತ್ತಿದ್ದ ರಾಯಬಾಗ ತಾಲೂಕಿನ ನಿಡಗುಂದಿ ಗ್ರಾಮ ಪಂಚಾಯಿತಿ ಪಿಡಿಒ ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾರೆ. ಸದಾಶಿವ ಜಯಪ್ಪ ಕರಗಾರ್ ಬಂಧಿತ ಪಿಡಿಒ. ನಾಗರಾಳ ಗ್ರಾಮದ ಅಪ್ಪಸಾಬ್ ಹನುಮಂತ ಕೆಂಗಣ್ಣವರ್ ಎಂಬುವರು ತಮ್ಮ ತಾಯಿ ಗಂಗವ್ವ ಅವರ ಹೆಸರಿನಲ್ಲಿರುವ ಮನೆಗೆ ಸಂಬಂಧಿಸಿದ ಈ ಸ್ವತ್ತು ಆಸ್ತಿ ನಮೂನೆ ಪಡೆಯಲು ನಿಡಗುಂದಿ ಗ್ರಾಮ ಪಂಚಾಯಿತಿಗೆ ಅರ್ಜಿ ಸಲ್ಲಿಸಿದ್ದರು. ದಾಖಲೆ ನೀಡಲು ಪಿಡಿಒ ಸದಾಶಿವ ಐದು ಸಾವಿರ ರೂಪಾಯಿ ಲಂಚದ ಬೇಡಿಕೆ ಇಟ್ಟಿದ್ದಾರೆಂದು ಅವರು ಲೋಕಾಯುಕ್ತ ಪೊಲೀಸರಿಗೆ ದೂರು ನೀಡಿದ್ದರು. ಶುಕ್ರವಾರ ರಾಯಬಾಗ ಪಟ್ಟಣದ ಗುತ್ತಿಗೆದಾರ ಸತ್ಯಗೌಡ ಭೈರಪ್ಪ ಕಿತ್ತೂರು ಎಂಬುವರ ಕಚೇರಿಯಲ್ಲಿ ಪಿಡಿಒ ಸದಾಶಿವ ಅವರು ಅಪ್ಪಸಾಬ ಕೆಂಗೇರಿ ಅವರಿಂದ ಲಂಚ ಪಡೆಯುತ್ತಿದ್ದಾಗ ಲೋಕಾಯುಕ್ತ ಪೊಲೀಸರು ದಾಳಿ ನಡೆಸಿ ಬಂಧಿಸಿದ್ದಾರೆ. ಕಾರ್ಯಾಚರಣೆಯನ್ನ ಹನುಮಂತರಾಯ್ ಐಪಿಎಸ್ ಪೊಲೀಸ್ ಅಧೀಕ್ಷಕರು, ಕರ್ನಾಟಕ ಲೋಕಾಯುಕ್ತ ಬೆಳಗಾವಿ ಅವರ ಮಾರ್ಗದರ್ಶನದಲ್ಲಿ ತನಿಖಾ ಅಧಿಕಾರಿಗಳಾದ ಎಆರ್ ಕಲಾದಗಿ ಹಾಗೂ ಇನ್ನುಳಿದ ಅಧಿಕಾರಿಗಳು ಭಾಗವಹಿಸಿ ದಾಳಿ ಯಶಸ್ವಿಗೊಳಿಸಿದ್ದಾರೆ. ವಿಠಲ್ ಭಜಂತ್ರಿ, ಚಿಕ್ಕೋಡಿ, Suvarna Times, ಇದು ನೇರ ನುಡಿ ಕನ್ನಡ ಧ್ವನಿ.
ಪ್ರತಿಯೊಂದು ಮೀಟಿಂಗ್ದಲ್ಲಿ ಎಸ್ ಸಿ ಎಸ್ ಟಿ ಫಂಡ್ಗಳನ್ನು ಕೇಳಿದರೆ ಸರಿಯಾಗಿ ಕಾರ್ಯನಿರ್ವಹಿಸ್ತಿಲ್ಲ. ಮತ್ತು ಈ ಸ್ವತ್ವ ಉತ್ತಾರ ತೆಗೆದುಕೊಳ್ಳಲಿಕ್ಕೆ ಸಾರ್ವಜನಿಕರಿಂದ ಹದಿನೈದರಿಂದ ಇಪ್ಪತ್ತು ಸಾವಿರ ಬೇಡಿಕೆ ಇಡ್ತಿದ್ದ. ಮತ್ತು ಸ್ವತಃ ನಮ್ಮ ತಾಯಿಯವರದು ಗಂಗವ್ವ ಹನುಮಂತ ಕೆಂಗಣ್ಣವರು, ನಾನು ಸುಧಾ ಒಂದು ತಿಂಗಳ ಹಿಂದೆ ಅರ್ಜಿ ಕೊಟ್ಟಾಗ ಅದಕ್ಕೂ ಸುಧಾ ನಾವು ಒಬ್ಬರ ಗ್ರಾಮ ಪಂಚಾಯತಿ ಸದಸ್ಯರಾದರು ಹತ್ತು ಸಾವಿರ ರೂಪಾಯಿ ಬೇಡಿಕೆ ಇಟ್ಟಿದ್ದರು. ನಾವು ಐದು ಸಾವಿರ ರೂಪಾಯಿ ಕೊಡ್ತೀವಿ ಅಂದ್ವಿ. ಅದಕ್ಕೆ ಬೇಗ ಮಾಡಿಕೊಡಲಿಲ್ಲ. ಮತ್ತು ಲಾಸ್ಟ್ ಐದು ಸಾವಿರ ರೂಪಾಯಿ ತೆಗೆದುಕೊಂಡು ನಮ್ಮ ಉತ್ತಾರಗಳನ್ನು ಮಾಡಿಕೊಟ್ಟರು. ಕೊಡೋ ವ್ಯವಸ್ಥೆ ಇನ್ನೂ ಆಗಿಲ್ಲ. ಇಂಥ ಅಧಿಕಾರಿಗಳಿದ್ದರೆ ನಮ್ಮ ಸಾರ್ವಜನಿಕರ ಕೆಲಸ ಯಾವ ರೀತಿ ಆಗ್ತವೆ? ಆ ಉದ್ದೇಶದಿಂದ ನಾವು ದೂರನ್ನು ಸಲ್ಲಿಸಿದ್ದು. ದೂರು ಸಲ್ಲಿಸಿದ ಪ್ರಕಾರ ಕ್ರಮ ಆಗಬೇಕು. ಇಂಥ ಅಧಿಕಾರಿಗಳಿದ್ದರೆ ನಮ್ಮ ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗ್ತೈತಿ.